ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ಯುವ ಸೇವಕನು ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದನು. ಜನರು ಆತನನ್ನು ವಿರೋಧಿಸಿದ ಕಾರಣ ಅವಕಾಶಗಳು ಮುಚ್ಚಿ ಹೋದಂತೆ ಕಂಡವು. ಆದರೆ ಆತನು ಯಾವಾಗಲೂ ಹೇಳುತ್ತಿದ್ದ, ದೇವರ ಕೃಪೆ ನನ್ನನ್ನು ಈ ದಿನದವರೆಗೂ ನಡೆಸಿದೆ. ಇಂದಿಗೂ ಆತ ದೇವರಿಗೆ ಸಾಕ್ಷಿಯಾಗಿ ನಿಂತು ಇತರರನ್ನು ಉತ್ತೇಜಿಸುತ್ತಿದ್ದಾನೆ. ಅಪೋಸ್ತಲರ ಕೃತ್ಯಗಳು 26:22ರಲ್ಲಿ, ಆದರೆ ನಾನು ದೇವರಿಂದ ಸಹಾಯವನ್ನು ಪಡೆದು ಈ ದಿನದವರೆಗೂ ಸುರಕ್ಷಿತವಾಗಿದ್ದು ಚಿಕ್ಕವರಿಗೂ ದೊಡ್ಡವರಿಗೂ ಸಾಕ್ಷಿ ಹೇಳುವವನಾಗಿದ್ದೇನೆ ಎಂಬ ವಾಕ್ಯವನ್ನು ನೋಡುತ್ತೇವೆ. ಪೌಲನು ಅನೇಕ ಬಂಧನಗಳು, ಹಡಗಿನ ಅಪಘಾತಗಳು, ವಿರೋಧಗಳು, ಕಷ್ಟಗಳನ್ನು ಎದುರಿಸಿದರು. ಆತ ಧೈರ್ಯದಿಂದ ಹೇಳಿದ, ನಾನು ದೇವರ ಸಹಾಯದಿಂದ ಈ ದಿನದವರೆಗೆ ಸುರಕ್ಷಿತವಾಗಿದ್ದೇನೆ. ದೇವರ ಕೃಪೆಯೇ ಪೌಲನ ರಕ್ಷಣೆ, ಶಕ್ತಿ ಮತ್ತು ಸಾಕ್ಷಿಯ ಬಲವಾಗಿತ್ತು. ದೇವರ ಸಹಾಯವಿಲ್ಲದೆ ನಾವು ಒಂದು ದಿನವೂ ನಿಲ್ಲಲಾರೆವು. ಆದರೆ ದೇವರ ಕೃಪೆಯಿಂದ ನಾವು ಎಲ್ಲವನ್ನು ಜಯಿಸಿ ನಿಲ್ಲಲು ಸಾಧ್ಯ. ಇಂದು ನಿನ್ನ ಜೀವನವನ್ನು ನೆನಪಿಸಿಕೋ. ಎಷ್ಟು ಬಿರುಗಾಳಿಗಳು ಬಂದರೂ ದೇವರ ಕೈ ನಿನ್ನನ್ನು ಈ ದಿನದವರೆಗೂ ತಂದಿದೆ. ಆದ್ದರಿಂದ ನಾನು ದೇವರ ಸಹಾಯದಿಂದ ಬದುಕಿದ್ದೇನೆ ಎಂದು ಧೈರ್ಯದಿಂದ ಹೇಳು. ಈ ದಿನ ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.